ತುಂಬಾ ಚೆನ್ನಾಗಿರುತ್ತೆ. ಹಣಿ ನೋಡ್ತಾ ಇದ್ದರೆ ಹಂಗೆ ಕುಡಿಬೇಕು ಅನ್ಸುತ್ತೆ, ಅಷ್ಟು ಸಖತ್ತಾಗಿದೆ, ಸೂಪರಾಗಿ ಬಂದಿದೆ. ಫ್ರೆಂಡ್ಸ್, ನೀವೆಲ್ಲ ಒಂದ್ಸರಿ ಮಾಡಿ ನೋಡಿ. ಹಾಯ್ ಫ್ರೆಂಡ್ಸ್, ಗಿಣಿ ಬಂಗಾರ ಅಡುಗೆ ಮನೆಗೆ ಸ್ವಾಗತ. ನಾನು ಇವತ್ತು ಏನು ಮಾಡ್ಕೊತ ಇದ್ದೀನಿ ಅಂದರೆ ಹೆಸರು ಕಾಳು ಹಣಿ ಮಾಡ್ಕೊತ ಇದ್ದೀನಿ. ಅದಕ್ಕೆ ಹೆಸರು ಕಾಳನ್ನು ಒಲೆ ಮೇಲೆ ಬಂಡಿ ಇಟ್ಟಿದ್ದೀನಿ, ಹೆಸರು ಕಾಳು ಹುರ್ಕೊತ ಇದ್ದೀನಿ. ಚೆನ್ನಾಗಿ ಹಿಂಗೆ ಹೆಸರು ಕಾಳು ಹುರ್ಕೊಬೇಕು, ಸ್ವಲ್ಪ ಹೆಸರು ಕಾಳು ಘಮ ಬರಬೇಕು. ಅದು ಚೆನ್ನಾಗಿ ಹುರಿದಿದೆ. ಇವಾಗ ಇಳಿಸ್ಕೊತೀನಿ, ಸ್ಟವ್ ಆಫ್ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಇದು ಸ್ವಲ್ಪ ಆರಿದೆ. ಇವಾಗ ಮಿಕ್ಸಿ ಹಾಕ್ಕೊಳ್ಳೋಣ. ಹೆಸರು ಕಾಳು ಸಿಹಿ ಎಷ್ಟು ಬೇಕು ನೋಡಿ ಅಷ್ಟು ಹಾಕ್ಕೊಬೇಕು. ಒಬ್ಬರು ಜಾಸ್ತಿ ಸಿಹಿ ಜಾಸ್ತಿ ಬೇಕು, ಒಬ್ಬರಿಗೆ ಕಡಿಮೆ ಬೇಕು. ನಾನಿಷ್ಟು ಏಲಕ್ಕಿ ಎರಡು mixie.
A few moments later.
ನೋಡಿ, ಇವಾಗ ನೀರು ಹಾಕೋಬೇಕು. ಅವಾಗ ಹಂಗೆ ರುಬ್ಬಿದ್ದೆ, ಸುಮಾರು ನುಣ್ಣಗಾಯ್ತು. ಇವಾಗ ಸ್ವಲ್ಪ ನೀರು ಹಾಕಿ ಇವಾಗ ನುಣ್ಣಗೆ ರುಬ್ಕೊಳ್ಳೋಣ. ಫ್ರೆಂಡ್ಸ್, ನುಣ್ಣಗಾಯಿತು, ಈ ಥರ ನುಣ್ಣಗೆ ಬರಬೇಕು. ನೋಡಿ ಫ್ರೆಂಡ್ಸ್, ಎಲ್ಲ ಪಾತ್ರೆಗೆ ಹಾಕ್ಕೊಂಡಿದ್ದೀನಿ ಮಿಕ್ಸಿಯಿಂದ. ಇವಾಗ ನೀರು ನಮಗೆ ಎಷ್ಟು ಬೇಕು ನೋಡಿ ಹಾಕೊಳ್ಳೋಣ. ತುಂಬ ಚೆನ್ನಾಗಿರುತ್ತೆ ಇದು, ತುಂಬ ತಂಪಾಗಿರುತ್ತೆ ಬೇಸಿಗೆ ಬಿಸಿಲಲ್ಲಿ ಹೆಸರು ಕಾಳು ಹಣಿ ಆಯ್ತು. ಇವಾಗ ಹಣಿ ಹೆಸರು ಕಾಳು ಹಣಿ ಆಯಿತು. ಈ ಥರ ದಿವಸ ಎಲ್ಲ ನಮ್ಮಮ್ಮ ಬೇಸಿಗೆ ಟೈಮಲ್ಲಿ ನಮ್ಮನೆಗೆ ಅಂದರೆ ಸೌದೆ ಒಲೆಗೆ ಕಟ್ಟಿಗೆ ಸೌದೆ ಕಡಿಯೋಕ್ಕೆ ಬಂದವರಿಗೆಲ್ಲ ಬಿಸಿಲಲ್ಲಿ ಈ ಥರ ಹಣಿ ಮಾಡಿಕೊಡ್ತಿದ್ರು. ತುಂಬಾ ಚೆನ್ನಾಗಿರುತ್ತೆ, ತಂಪು ಇರುತ್ತೆ ದೇಹಕ್ಕೆ, ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಬೇಸಿಗೆಲಿ ಮಾಡೋಂಥ ಹಣಿ ಇದು, ಹೆಸರು ಕಾಳು ಹಣಿ ಅಂತ ಸರ್ವ್ ಮಾಡ್ತೀನಿ ನೋಡಿರಿ. ತುಂಬಾ ಚೆನ್ನಾಗಿರುತ್ತೆ. ಹಣಿ ನೋಡ್ತಾ ಇದ್ದರೆ ಹಂಗೆ ಕುಡಿಬೇಕು ಅನ್ಸುತ್ತೆ, ಅಷ್ಟು ಸಖತ್ತಾಗಿದೆ, ಸೂಪರಾಗಿ ಬಂದಿದೆ. ಫ್ರೆಂಡ್ಸ್, ನೀವೆಲ್ಲ ಒಂದ್ಸರಿ ಮಾಡಿ ನೋಡಿ, ಸರಿ ಆಗಿದೆಯಾ ಇಲ್ಲ ಅಂತ ನಂಗೆ ಕಮೆಂಟ್. ಓಕೆ ಫ್ರೆಂಡ್ಸ್, ಹೆಸರು ಕಾಳು ಹಣಿ ರೆಡಿ ಆಯಿತು, ತುಂಬ ಚೆನ್ನಾಗಿ ಬಂದಿದೆ. ಬೇಸಿಗೆ ಕಾಲದಲ್ಲಿ ಕುಡಿಯೋಕಿದು ತುಂಬಾ ತಂಪಾಗಿರುತ್ತೆ. ನಿಮಗೆಲ್ಲ ವಿಡಿಯೋ ಇಷ್ಟ ಆಯಿತು ಅಂದ್ಕೊಂಡಿರ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನಮಸ್ತೆ ಫ್ರೆಂಡ್.